Hi, welcome back to my YouTube channel Kavya Oriana Shaiva. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವಿವತ್ತು ಹೊರಟಿದ್ದೀವಿ ಧರ್ಮಸ್ಥಳಕ್ಕೆ ಹೋಗೋಣ ಅಂತ, ಟ್ರಿಪ್ ಹಾಕೋಣ ಅಂತ ಹೇಳಿ. ಬಸ್ ಫ್ರೀ ಆದಾಗಲಿಂದ ನಾವೆಲ್ಲೂ ಕೂಡ ಹೋಗಿರಲಿಲ್ಲ. ಇವತ್ತು ಹೋಗಬೇಕು ಅಂದ್ಕೊಂಡು ಹೊರಟಿದ್ದೀವಿ. ತುಂಬ ವರ್ಷದಿಂದ ನಾನು ಅಂದ್ಕೊಂಡಿದ್ದೆ ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ. ಧರ್ಮಸ್ಥಳ ನೋಡಲಿಕ್ಕೆ ಆಗಿರಲಿಲ್ಲ. ತುಂಬ ವರ್ಷ ಅಂದರೆ ಒಂದು 6 ವರ್ಷದ ಮೇಲೇ ಆಗಿತ್ತು ನಾನು ಧರ್ಮಸ್ಥಳಕ್ಕೆ ಹೋಗೇ ಇರಲಿಲ್ಲ. ಮದುವೆಗಿಂತ ಫಸ್ಟು ನಾವು ಪ್ರತಿ ವರ್ಷ ವರ್ಷ ಹೋಗ್ತಿದ್ವು. ಶಿವರಾತ್ರಿ ಟೈಮಲ್ಲಿ ಹೋಗೋವು, ಇಲ್ಲಾಂದರೆ ದೀಪಾವಳಿ ಟೈಮಲ್ಲಿ ಹೋಗೋವು. ಮದುವೆ ಆದಮೇಲೆ ನಾನು ಹೋಗೇ ಇರಲಿಲ್ಲ ಧರ್ಮಸ್ಥಳಕ್ಕೆ. ಹಾಗಾಗಿ ನಾನು ನನ್ನ ತಾಯಿ ಮನೆಗೆ ಬಂದಿದ್ನಲ್ಲ, ಅಲ್ಲಿಂದ ನಾವು ಹೊರಟವು ಧರ್ಮಸ್ಥಳಕ್ಕೆ. ಧರ್ಮಸ್ಥಳಕ್ಕೆ ಹೋಗ್ತಾ ಹೋಗ್ತಾ ಬಸ್ಸಲ್ಲೇ ನಾವು ಟಿಫನ್ನ ಮಾಡ್ಕೊಂಡ್ವು. ಮನೆಯಿಂದನೇ ರೊಟ್ಟಿ ತೊಗೊಂಡು ಹೋಗಿದ್ವು. ಟಿಫನ್ನ ಮಾಡಿದ್ವು. ನಾವು ಕೊಣನೂರು ಟು ಹಾಸನ್ ಬಸ್ ಹತ್ತಿದ್ವು. ಹಾಸನ್ ಬಸ್ ಸ್ಟ್ಯಾಂಡ್ಗೂ ಕೂಡ ಬಂದ್ವು. ನಮ್ಮ ಕೋರ್ಟ್, ಹಾಸನ್ ಕೋರ್ಟ್ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ವಿಡಿಯೋ ಮಾಡಿಕೊಂಡೆ ನಾನು. ಅಲ್ಲಿಂದ ನಾವು ಫಸ್ಟು ನಮ್ಮ ಊರಿಂದ ಕೊಣನೂರಿಗೆ ಬಂದು, ಕೊಣನೂರಿಂದ ಮತ್ತೆ ಹಾಸನ್ ಬಸ್ ಹತ್ತಿ ಹಾಸನಿಂದ ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಆಯಿತು ನಮ್ಮದು. ಯಾಕಂದರೆ ನಮಗೆ ಇರೋದು ಈ ಕಡೆ ಬಿಸ್ಲೆಘಾಟ್ ಕಡೆಯಿಂದ ಹೋಗ್ಬೋದು. ಈ ಬಿಸ್ಲೆಘಾಟ್ ಕಡೆಯಿಂದ ನಮಗೆ ಬಸ್ಸುಗಳು ತುಂಬ ಕಡಿಮೆ. ಅಲ್ಲಿಂದ ನಾವು ಹೊರಟಿದ್ದೆ ಹಾಸನ್. ಕೊಣನೂರಿಂದ ಹಾಸನ್ ಬಂದು ಹಾಸನಿಂದ ಧರ್ಮಸ್ಥಳಕ್ಕೆ ಹೋಗ್ತೀವಿ. ಬಿಸ್ಲೆಘಾಟ್ ಕಡೆ ನಮಗೆ ಬಸ್ ಇಲ್ಲ ಅಂತ ಹೇಳಿದೆ. ಹಾಗಾಗಿ ನಾವು ಈ ರೂಟ್ನ ಆಯ್ಕೆ ಮಾಡಿಕೊಂಡು, ಇದು ತುಂಬ ಲಾಂಗ್ ಆಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ಧರ್ಮಸ್ಥಳಕ್ಕೆ ಹೋಗಲೇಬೇಕು ಅಂದ್ಕೊಂಡು ನಾವು ಹಾಸನ್ ಕೊನೆಗೂ ಹಾಸನ್ ಬಸ್ ಸ್ಟ್ಯಾಂಡಿಗೆ ಬಂದವು. ಅಲ್ಲಿಂದ ಸ್ವಲ್ಪ ಧರ್ಮಸ್ಥಳ ಬಸ್ ಕಡೆ ಬಂದವು. ಅಲ್ಲಿ ಬಸ್ಗಳು ಇರಲಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ತುಂಬಾ ರಶ್ ಇತ್ತು. ಅಷ್ಟರಲ್ಲಿ ನಮ್ಮಮ್ಮ ತಿನ್ನೋಕೆ ಏನಾದ್ರು ತೊಗೊಳ್ಳೋಣ ಅಂತ ಹೇಳಿ ನಮ್ಮಮ್ಮ ತಿನ್ನೋಕೆ ತೊಗೊಳ್ತಾಯಿದ್ರು. ಇನ್ನು ಬಂದು ನೋಡಿದ್ವು, ಬಸ್ಸು 2 ಬಸ್ ಇತ್ತು. ನಾವು ಬಂದಾಗ ಅದು ಹೋಗ್ಬಿಟ್ಟಿತ್ತು ಅಂತ ಹೇಳಿ ಮತ್ತೆ ಬಸ್ಸಿಗೆ ವೆಯ್ಟ್ ಮಾಡಿದ್ವು. ಇನ್ನು ಅಷ್ಟರಲ್ಲಿ ವರು ಮಲ್ಕೊಂಬಿಟ್ಟಿದ್ಲು. ವರು ಮಲ್ಕೊಂಡ್ಲು. ನಾವು ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಸುಮ್ಮನೆ ಕೂತಿದ್ದೆ. ಆಮೇಲೆ ಮತ್ತೆ ಇನ್ನೊಂದು ಬಸ್ ಬಂತು. ಆ ಬಸ್ಸಂತೂ ಫುಲ್ ಅಂದರೆ ಹೆವಿ ರಶ್ ಆಗೋಗಿತ್ತು. ಯಪ್ಪಾ ಸಖತ್ತಂದರೆ ನಮಗೆ ಈ ಕಡೆ ಬಿಸ್ಲೆಘಾಟ್ ಕಡೆ ಹೋಗೋದಿದ್ರೆ ಇಷ್ಟೊಂದು ರಶ್ ಕಾಣಿಸಲ್ಲ ನಮಗೆ. ಬಟ್ ಇಲ್ಲ ಹಾಸನ ಹೋಗೋದಿತ್ತು, ತುಂಬ ಹೆವಿ ರಶ್ಶು. ಆಮೇಲೆ ಅಂತೂ ಇಂತೂ ಸೀಟ್ ಸಿಕ್ತು, ಕೂತ್ಕೊಂಡ್ವು. ನಾನು ವರು ಇಬ್ಬರೂ ಕೂತ್ಕೊಂಡ್ವು. ವರು ಅಂತೂ ಫುಲ್ ಖುಷಿಯಾಗಿದ್ಲು. ತುಂಬ ಅಂದರೆ ತುಂಬಾ ಖುಷಿಯಾಗಿದ್ಲು. ಅವಳಿಗೆ ಟ್ರಾವೆಲಿಂಗ್ ಮಾಡೋದು ಅಂದರೆ ತುಂಬಾ ಖುಷಿ ವರುಗೆ. ಅಲ್ಲಿಂದ ಸ್ವಲ್ಪ ದೂರ ಹೋದ್ಮೇಲೆ ಅಲ್ಲಿ ಒಂದು ಮಗುನ ಫ್ರೆಂಡ್ ಮಾಡ್ಕೊಂಡ್ಲು ಅವಳು. ವರು ಫ್ರೆಂಡ್ ಮಾಡ್ಕೊಂಡು ಅವಳು ಆಟ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಇದಂತೂ ರೋಡು ಸ್ವಲ್ಪನೂ ಅಂದರೆ ಸ್ವಲ್ಪನೂ ಚೆನ್ನಾಗಿಲ್ಲ. ಧರ್ಮಸ್ಥಳ ಅಂದರೆ ಹಾಸನ್ ಟು ಧರ್ಮಸ್ಥಳ ರೋಡ್ ಸ್ವಲ್ಪನೂ ಚೆನ್ನಾಗಿಲ್ಲ. ಏನೂ ಮಾಡಲಿಕ್ಕಾಗಲ್ಲ. ನಮಗಂತೂ 4 ಅವರ್ಸ್ ಏನೋ ಆಯಿತು, 4 ಗಂಟೆ ಏನೋ ಆಯಿತು ನಾವು ಹಾಸನಿಂದ ಧರ್ಮಸ್ಥಳಕ್ಕೆ ಹೋಗೋ ಅಷ್ಟರಲ್ಲಿ.
ವರು ಅಲ್ಲಿ ಮಗು ಸಿಕ್ತು ಅಂತೇಳಿ ಅವಳು ತುಂಬ ಚೆನ್ನಾಗಿ ಆಟ ಆಡಿಕೊಂಡು ಇದ್ಲು. ಒಟ್ಟಿನಲ್ಲಿ ಅವಳೇನು ಹಿಂಸೆ ಅಂತೂ ಕೊಟ್ಟಿಲ್ಲ. ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಆದಮೇಲೆ ಮತ್ತೆ ಮಲ್ಕೊಂಡವಳಿನ ಧರ್ಮಸ್ಥಳದಲ್ಲೇ ಎದ್ದಿದ್ದು ವರು. ಅವಳು ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ ಎನಿ ಟೈಮ್ ಮಲಗಿರ್ತಾಳೆ ವರು ಅಂತೂ, ಯಾವಾಗ್ಲೂ ಮಲ್ಕೊಳ್ಳೋದೆ ಅವಳು ಟ್ರಾವೆಲಿಂಗ್ ಮಾಡಬೇಕಾದ್ರೆ. ಫೈನಲಾಗಿ ನಾವು ಧರ್ಮಸ್ಥಳ ತಲುಪಿದ್ವು. ಎಷ್ಟೊತ್ತಿಗೆ ಹೋಗಿ ತಲುಪ್ತೀವಪ್ಪ ಅನ್ನೋ ಥರ ಆಗ್ಬಿಟ್ಟಿತ್ತು. ಫೈನಲಾಗಿ ನಾವು ಬಂದ್ವು, ಧರ್ಮಸ್ಥಳ ತಲುಪಿದ್ವು. ನಾವು ಧರ್ಮಸ್ಥಳ ತಲುಪಿದಾಗ 3 ಗಂಟೆ ಆಗಿತ್ತು. 11 ಗಂಟೇಲಿ ನಾವು ಬಸ್ ಹತ್ತಿದವರು 3 ಗಂಟೆವರೆಗೂ ಕೂಡ ನಾವು ಬಸ್ಸಲ್ಲೇ ಜರ್ನಿ ಮಾಡಿದ್ವು. ತುಂಬ ಲಾಂಗ್ ಅನ್ನಿಸ್ತು, ಬಟ್ ಏನೂ ಮಾಡೋಂಗಿಲ್ಲ, ಹೋಗಬೇಕು, ಎಷ್ಟೇ ಲಾಂಗ್ ಆದರೂ ಹೋಗಬೇಕು ಅನ್ಸಿದ್ರೆ ಹೋಗಲೇಬೇಕು. ಇನ್ನು ಅಲ್ಲಿಂದ ನಾವು ಫಸ್ಟ್ ಹೋಗಿದ್ದೆ ಊಟ ಮಾಡೋಣ ಅಂದ್ಕೊಂಡು ಹೋದ್ವು. ಅಲ್ಲಿ ಅಮ್ಮವರು ವರುನ ಎತ್ಕೊಂಡು ಹೋಗ್ತಿದ್ರು. ನಾವು ಧರ್ಮಸ್ಥಳದಿಂದ ದೇವಸ್ಥಾನದ ಹತ್ರಕ್ಕೆ ಹೋಗೋಣ, ದೇವಸ್ಥಾನದಲ್ಲಿ ಊಟ ಕೊಡ್ತೀರಿ ಅಂದರೆ ಇನ್ನೂ ಟೈಮ್ ಇತ್ತಲ್ಲ, ಹಾಗಾಗಿ ಊಟ ಮಾಡಲಿಕ್ಕೆ ಅಂತ ಹೋದವು. ತುಂಬ ಅಂದರೆ ತುಂಬಾ ಬಿಸಿಲು ಧರ್ಮಸ್ಥಳದಲ್ಲಿ, ಹೆವಿ ಬಿಸಿಲು. ಎಷ್ಟು ಬಿಸಿಲಿದೆ ಅಂದರೆ ಒಂದು ಸೆಕೆಂಡ್ ಕೂಡ ನಿಲ್ಲಕ್ಕಾಗೋದಿಲ್ಲ, ಅಷ್ಟು ತುಂಬ ಬಿಸಿಲಿದೆ. ನಾವು ಬಸ್ ಇಳಿದವರು ಸೀದಾ ನಾವಿನ್ನು ಊಟದ ಕಡೆನೇ ಊಟ ಮಾಡೋಣ ಅಂತ ಹೇಳಿ ಊಟದ ಹಾಲ್ ಕಡೆ ಹೊರಟ್ವು ನಾವಿನ್ನು. ವರು ಅಂತೂ ಫುಲ್ಲು ಖುಷಿಯಾಗಿದ್ಲು, ಆಟ ಆಡ್ಕೊಂಡು ಫುಲ್ ಖುಷಿ ಖುಷಿಲೇ ಇದ್ಲು ವರು. ಫಸ್ಟು ನಾವೆಲ್ಲ ಚಿಕ್ಕದ್ರಲ್ಲಿ ಬಂದಾಗ ನೆಲದಲ್ಲಿ ಕೂರಿಸಿ ಊಟ ಹಾಕೋರು, ಈಗೆಲ್ಲ ಟೇಬಲ್ ಸಿಸ್ಟಮ್ ಆಗಿಬಿಟ್ಟೈತೆ. ಧರ್ಮಸ್ಥಳದಲ್ಲಿ ಫುಲ್ಲು ಚೇಂಜ್ ಮಾಡಾಕ್ಬಿಟ್ಟಿದ್ದಾರೆ. ಇಷ್ಟು ಇವಾಗ ರಶ್ಶು ಕಡಿಮೆ ಇರುತ್ತೆ ಅಂದ್ಕೊಂಡು ನಾವು ಹೋದ್ವು, ಬಟ್ ಇವಾಗ್ಲೂ ಕೂಡ ತುಂಬ ರಶ್ ಇತ್ತು. ಮೊದಲಿಗಿಂತ ಇವಾಗ ಸಿಸ್ಟಮ್ಸ್ ಎಲ್ಲ ಚೇಂಜ್ ಆಗಿಬಿಟ್ಟೈತೆ. ತುಂಬ ಅಂದರೆ ತುಂಬಾ ಚೇಂಜ್ ಆಗಿದೆ ಧರ್ಮಸ್ಥಳ. ನಾನು 6 ವರ್ಷಗಳ ಹಿಂದೆ ಧರ್ಮಸ್ಥಳವನ್ನು ನೋಡಿದ್ದು, ಇವಾಗ ಹೋಗಿ ಕಾಲ ಕೂಡಿ ಬರಬೇಕು ಎಲ್ಲದಕ್ಕೂ, ಇವಾಗ ಹೋಗ್ತಾಯಿದ್ದೀವಿ. ಅಲ್ಲಿಂದ ನಾವು ಊಟದ ಹಾಲ್ಗೆ ಹೋದ್ವು. ಊಟದ ಹಾಲಲ್ಲೂ ಕೂಡ ತುಂಬ ಅಂದರೆ ತುಂಬಾ ರಶ್ ಇತ್ತು.
ಊಟ ಮುಗಿಸ್ಕೊಂಡು ನಾವು ಮತ್ತೆ ರೂಮ್ ಕಡೆ ಹೊರಟ್ವು. ಒರು ಅಂತೂ ಫುಲ್ಲು ಖುಷಿಯಾಗಿದ್ಲು. ನನಗೆ ಅವಳು ಖುಷಿ ನೋಡೋದೇ ನನ್ನ ಖುಷಿ. ಯಾಕಂದರೆ ಒರು ಅಂದರೆ ನನಗೆ ಎಕ್ಸ್ಪ್ಲೈನ್ ಮಾಡೋಕ್ಕಾಗದೇ ಇರೋಷ್ಟು ಪ್ರೀತಿ. ಅವಳಂದ್ರೆ ಏನೋ ಒಂಥರ ನನ್ನ ಪ್ರಾಣ, ನನ್ನ ಉಸಿರು, ಪ್ರತಿಯೊಂದು ನನಗೆ ನನ್ನ ಮೊರುನೇ. ನನಗೆ ಅಂತ ಇರೋ ಜೀವ ಅದೊಂದೇ. ಅದಕ್ಕೆ ನನಗೆ ಅವಳಂದರೆ ತುಂಬ ಅಂದರೆ ತುಂಬಾ ಇಷ್ಟ ನನಗೆ. ಫೈನಲಾಗಿ ರೂಮ್ ಮಾಡ್ಕೊಂಡ್ವು, ರೂಮ್ ಮಾಡ್ಕೊಂಡು ಉಳ್ಕೊಂಡ್ವು. ನಿಜ ಈ ರೂಮ್ದು ಕಾಸ್ಟ್ ಕೇಳಿದ್ರೆ ನೀವು ನಿಜವಾಗ್ಲೂ ಶಾಕ್ ಆಗ್ತೀರಾ.
ಅಮ್ಮ.
ಎಷ್ಟಕ್ಕೆ ರೂಮ್ ಸಿಕ್ತು ಅಂದರೆ ಜಸ್ಟ್ 30 ರೂಪಾಯಿಗೆ ನಮಗೆ ರೂಮ್ ಸಿಕ್ತು ಒಂದು ನೈಟ್ ಉಳ್ಕೊಳ್ಳೋಕ್ಕೆ.
ಅಮ್ಮ. ಅಮ್ಮ, ಈ ಬಿಸಿರೋರು.
ಅಲ್ಲಿಂದ ನಾವು ಫ್ರೆಶ್ ಅಪ್ ಆಗಿ ಬೆಳ್ಳಿ ರಥ ನೋಡ್ಕೊಂಡ್ವು. ಬೆಳ್ಳಿ ರಥ ನೋಡಿಕೊಂಡು ನಾವಿನ್ನು ಧರ್ಮಸ್ಥಳದ ಅಂದರೆ ದೇವಸ್ಥಾನದ ಒಳಗಡೆ ಹೋಗಲಿಲ್ಲ, ನಾವು ಸುಮ್ಮನೆ ಜಸ್ಟ್ ಹಾಗೆ ಸುತ್ತಾಡ್ಕೊಬರೋಣ ಅಂದ್ಕೊಂಡು ಹೋದ್ವು. ರೆಸ್ಟ್ ಮಾಡಲಿಕ್ಕೆ ಅಂತ ಸ್ವಲ್ಪ ಟೈಮ್ ತೊಗೊಂಡ್ವು. ಬೆಳ್ಳಿ ರಥ ನೋಡ್ಕೊಂಡು ದೇವಸ್ಥಾನದ ಮುಂಭಾಗ ನೋಡ್ಕೊಂಡು ನಾವು ನೆಕ್ಸ್ಟ್ ಹೋಗಿದ್ದೆ fish aquqriumಗೆ ಹೋದ್ವು ನಾವು. fish aquqrium ಅಂದರೆ ಹೊರಗೆ ಫಸ್ಟು ತೋರಿಸೋಣ, ಸ್ವಲ್ಪ ಹೊತ್ತು ನಾವು ರೆಸ್ಟ್ ತೊಗೊಳ್ಳೋಣ ಅಂದ್ಕೊಂಡು fish aquqriumಗೆ ಹೋದ್ವು. ಒರು ಅಂತೂ ಫುಲ್ ಖುಷಿ ಆದ್ಲು. ಅವಳು ಖುಷಿ ನೋಡೋದೇ ನನಗೆ ತುಂಬ ಅಂದರೆ ತುಂಬ ಇಷ್ಟ, ಅವಳು ಖುಷಿ ನೋಡಲಿಕ್ಕೆ ನನಗೆ.
ಏನು ಗೊತ್ತಾ ಇದೀವಿ ನಾವೀಗ?
ಅಯ್ಯೋ ಕೈ ಮುಕ್ಕತ್ತಾವಳೆ ಫಿಶ್.
ಅಯ್ಯೋ ಇಷ್ಟು
ಅಲ್ಲೋಡು, ಇಲ್ಲೋಡು, ಅಲ್ಲಿ ಅಲ್ಲಿ ಮೇಲೆ ನೋಡು, ಮೇಲೆ ನಡಿ, ಅಲ್ಲಿ ಹತ್ರಕ್ಕೆ ನಡಿ, ಅದ್ರ ಹತ್ರಕ್ಕೆ ನಡಿ. ಹಾಂ ಹೆಂಗ ಬಾಬಾ? ಸುಮ್ಮನೆ ನಡಿ.
ಚೆನ್ನಾಗವೆ ಅಮ್ಮ, ಎಷ್ಟು ಚೆನ್ನಾಗವೆ ಮೀನುಗಳು.
ಹೊರಗೂ ಕಿರ್ಚಾಡಬಾರ್ದು. ಆ ಕಡೆನೂ ಇದೆ, ನಡೀರಿ. ಒಳಗೆ ಸಿಹಿ ಬಂದ್ಬಿಟ್ಟಂಗಾಗೈತೆ. ಇದು ಖಾಲಿ ಇದೆ, ಒಂದೇ ಒಂದಿದೆ, ಒಂದೇ ಐತೆ.
ಇದು ಹೆಂಗೈತೆ ನೋಡಿ ಕಾರ್ಡು.
ಆಸ್ಕರ್ fish ಅಂತೆ. ಮೇಂಟೆನೆನ್ಸ್ ಮಾಡೋದೇ ಕಷ್ಟ.
ಯಾವ ಹುಡುಗ್ರ ಸ್ಕೂಲು? ಟ್ರಿಪ್ ಬಂದಿದ್ದೀರಾ?
ಶೂ ಕಿರ್ಚಬಾರ್ದು. ನೋಡಮ್ಮ, ಇದು ಮೋಸ್ಟ್ಲಿ ಕ್ರೊಕೊಡೈಲ್ ಥರ ಐತೆ ಮೀನು ಚಿನ್ನು. ಕಿರ್ಚಬಾರ್ದು, ಕಿರ್ಚಬಾರ್ದು. ಯಾಕೆ
ನೀನು ಸೌಂಡ್ ಮಾಡ್ರಿ, ಅದೈತಲ್ಲ ಅದು. ಆ ಮೀನು ಎಳ್ಕೊಂಡ್ಬಿಡುತ್ತೆ ಅದ್ರೊಳಗಿನ.
ನೋಡಮ್ಮ, ಇದು ಇದ್ರ ಥರ ಐತೆ, ಮೊಸಳೆ ಥರ. ಅವಳಿಗಂತೂ ಫುಲ್ ಖುಷಿ ಹೊರಗೆ. ಚಿನ್ನು ಇಲ್ಲಿ ಬಾ, ಇಲ್ಲಿ ಈ ಮೀನು ನೋಡು, ಹೆಂಗದ್ ನೋಡು. ನಡಿ. ಇದು fish aquqrium.
ಚೆನ್ನಾಗವೆ.
ಹೆಂಗವ? ಹಾಂ, ನಿನ್ ಈಗ ನೋಡು, ಇವ ಎಷ್ಟು ಚೆನ್ನಾಗವೆ.
ಹಾಯ್ ನೀನು
ಇರ್ಲಿ, ನಡಿ ನಡಿ ಮುಂದೆ. ಒಂದೇ ಒಂದಿದು. ಇದು ನೀರಿಂದ ಹೊರಗಡೆ ಬಂದರೆ ದಪ್ಪ ಆಗುತ್ತೆ, ಹಿಂಗೆ ಒಂಥರ ಉಂಡು ಟೈಪ್ ಆಗ್ಬಿಡುತ್ತೆ.
ಅವ್ನ ಕೈಲಿ ಹಾಕಿಸ್ಕೊಳಕ್ಕೆ.
ಒಂದೇ ಒಂದೈತೆ ನೋಡಿ, ಒಂದೇ ಒಂದೈತೆ ಅದು. ಎರಡಾಯ್ತಾ? ಎರಡೈತೆ, ಇಲ್ಲ ಒಂದೇ.
ಹೇಳ್ತಿರ್ಲಿಲ್ವಾ ಹೋಗ್ತೀನಿ ಅಂತ?
ಮುದ್ದು ಒರು
ಅಲ್ಲಿ ಅಮ್ಮ ಚೆನ್ನಾಗವೆ ಚೆನ್ನಾಗವೆ ಮುಸ್ಲು
ಕೈಗೆ ಬಾ ತೋರಿಸ್ತೇನೆ, ಬಾ ತೋರಿಸ್ತೇನೆ.
ಅಲ್ಲಿ
ನೋಡು ನೋಡೆ ನೋಡವ ಮೀನ್ ನೋಡವ,
ಈಗ ನೋಡೆ ಚಿನ್ನು, ಅಲ್ಲಿ ನೋಡು, ಮೀನು ನೋಡು. ಏ ಹತ್ತಬಾರ್ದು ಅದ್ರ ಮೇಲೆ ಪಾಪ, ಬೈತಾರೆ ಹೇಳಿ.
ನೋಡವ ಮೀನಾ.
ಕಚ್ಚಿದ್ರೆ
fish aquqrium ಎಲ್ಲ ನೋಡ್ಕೊಬಂದ್ಮೇಲೆ ಹೊರಗಡೆ ಒಂದು ರೌಂಡ್ ಹಾಕೋಣ ಅಂದ್ಕೊಂಡು ಹೋದ್ವು. ಅಲ್ಲಿ ಇದೆಲ್ಲನೂ ಇಟ್ಟಿದ್ರು, ಶಿಲೆಗಳೆಲ್ಲನೂ ಕೆತ್ಬಿಟ್ಟಿದ್ರು ಇಟ್ಟಿದ್ರು. ಅವನ್ನ ನೋಡಲಿಕ್ಕೆ ಅಂತ ಹೋದ್ವು. ಇನ್ನು ಪಾರ್ಕ್ ಒಳಗಡೆ ಸ್ವಲ್ಪ ಹೊತ್ತು ಓಡಾಡಿದ್ವು. ಅಲ್ಲಿಂದ ನಾವು ಶಿಲೆಗಳನ್ನ ನೋಡಿಕೊಂಡು ನಿಧಾನವಾಗಿ ಹೊರಗೆಲ್ಲಾನು ತೋರಿಸ್ಕೊಂಡು ನಾವು ಬಂದ್ವು. ಧರ್ಮಸ್ಥಳ ಈಗ್ಲೂ ಮೊದಲಿಗೂ ತುಂಬ ಡಿಫ್ರೆನ್ಸ್ ಇದೆ. ಅಲ್ಲಿಂದ ಇಲ್ಲಿ ಪಾರ್ಕೆಲ್ಲ ನೋಡ್ಕೊಂಡು ಹೋದ್ಮೇಲೆ ನಾವು ಕಾರ್ ಮ್ಯೂಸಿಯಮ್ಗೆ ಹೋಗೋಣ ಅಂದ್ಕೊಂಡು ಹೋದ್ವು.
ಮೀನು ಕೊಂದೋನ್.
ಅಲ್ಲಿಂದ ನಾವು ಹೋಗಿದೆ ಕಾರ್ ಮ್ಯೂಸಿಯಮ್ಗೆ ಹೋಗೋಣ ಅಂದ್ಕೊಂಡು ಹೋಗ್ಬೇಕಾದ್ರೆ ಈ ಡೂಪ್ಲಿಕೇಟ್ ಲೈಟ್ ಏನು ಇಟ್ಟಿದ್ರು ಅದನ್ನು ನೋಡ್ಕೊಂಡು ಹೋದ್ವು. ಅವರು ನಾವು ಬಂದಿದ್ದು ನಾವು ಬಂದಿದ್ದು ಅಂತ ಕೂಗಾಡ್ತಾ ಇದ್ಲು. ಅಮ್ಮ ನಾವು ಈ ಥರದ್ರಲ್ಲಿ ಬಂದಿದ್ದೀವಲ್ವ, ನಾವು ಈ ಥರದ್ರಲ್ಲಿ ಬಂದಿದ್ದೀವಲ್ವಮ್ಮ, ನಾವು ಬಂದಿದ್ದಿದೆ ಅಲ್ವಮ್ಮ ಅಂತ ಹೇಳ್ಕೊಂಡು ಅವಳು ತುಂಬಾ ಖುಷಿ ಪಡ್ತಾಯಿದ್ಲು ಚಪ್ಪಾಳೆ ತೊಟ್ಕೊಂಡು.
ಇದು ಡೆಮೋಗಷ್ಟೇ, ಡೂಪ್ಲಿಕೇಟ್ ಫ್ಲೈಟ್ ಇದು ಅಲ್ಲಿ ಧರ್ಮಸ್ಥಳದಲ್ಲಿ ಇಟ್ಟಿದ್ದಾರೆ. ಇನ್ನು ಕಾರ್ ಮ್ಯೂಸಿಯಂ ನೋಡ್ಕೊಂಬರೋಣ ಅಂತ ಹೋದ್ವು, ಬಟ್ ಕಾರ್ ಮ್ಯೂಸಿಯಂ ಒಳಗಡೆ ಕ್ಯಾಮ್ರಾ ಅಲೌ ಇರಲಿಲ್ಲ, ವಿಡಿಯೋ ಮಾಡೋ ಥರ ಇರಲಿಲ್ಲ. ಅಲ್ಲಿಂದ ನಾವು ಹೋಗಿದ್ದೆ.
ಅಮ್ಮ
ಅಲ್ಲಿಂದ ನಾವು ಬೌದ್ಧರದು ಒಂದು ದೇವಸ್ಥಾನ ಇತ್ತು, ಅಲ್ಲಿಗೆ ಹೋದ್ವು. ಅಲ್ಲಿ ಸ್ವಲ್ಪ ಹೊತ್ತು ಓಡಾಡಿಕೊಂಡು ಬಂದ್ವು. ಅದು ಕೂಡ ಚೆನ್ನಾಗಿದೆ. ಇದು ಫಸ್ಟೆಲ್ಲ ನಾವು ಹೋದಾಗ ಇರಲಿಲ್ಲ, ಇದು ಇತ್ತೀಚೆಗೆ ಮಾಡಿರೋದು ಇದೆಲ್ಲನೂ. ಫಸ್ಟು ಮೊದಲು ಮಾಡಿರಲಿಲ್ಲ ಇದು ಯಾವುದನ್ನು, ಇತ್ತೀಚೆಗೆ ಮಾಡಿದ್ದಾರೆ. ಈಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಧರ್ಮಸ್ಥಳನ. ಬಟ್ ಕ್ಲೀನ್ನೆಸ್ ಅನ್ನೋದಿಲ್ಲ, ನೀಟಾಗಿ ಇಟ್ಕೊಂಡಿಲ್ಲ ಅವರು, ನೀಟಾಗಿ ಮೇಂಟೆನೆನ್ಸ್ ಮಾಡಿಲ್ಲ ಇದು ಧರ್ಮಸ್ಥಳನ.
ಬೆಳಿಗ್ಗೆ ಆನೆ ಹಾಕೊಂಡಿರೋ ಗೊತ್ತಾ?
ಒಳಗಡೆ ಯಾರಿಗೂ ಎಂಟ್ರಿ ಇರಲಿಲ್ಲ.
ನಾವು ಅಲ್ಲಿ ಕೊಡ್ಬೇರು.
ಅಲ್ಲಿಂದ ನಾವು ಸೀದಾ ಎಲಿಫೆಂಟ್ ನೋಡಲಿಕ್ಕೆ ಅಂತ ಬಂದ್ವು. ಮೊದಲಾದರೆ ಎಲಿಫೆಂಟ್ ಇಲ್ಲೇ ಬೆಳ್ಳಿ ರಥದ ಹತ್ರ ಇಟ್ಟಿರೋರು, ಬಟ್ ಇವಾಗ ಎಲಿಫೆಂಟ್ ನೋಡಲಿಕ್ಕೆ 1.5 ಕಿಲೋಮೀಟ್ರ್ ದೂರ ಹೋಗಬೇಕು. ಅಲ್ಲಿಂದ ಊರಿಗೆ ಎಲಿಫೆಂಟ್ ತೋರಿಸ್ಕೊಂಡು ಮತ್ತೆ ರೂಮ್ ಕಡೆ ಬಂದು ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಮತ್ತೆ ಅಷ್ಟೊತ್ತಿಗೆ 6 ಗಂಟೆ ಆಯಿತು, ರೂಮ್ ಕಡೆ ಬಂದ್ವು. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಿಮಗೆಲ್ಲ ನೋಟಿಫಿಕೇಷನು ಸಿಗುತ್ತೆ. Thank you so much for watching this video.